ನಮಸ್ತೆ ವೀಕ್ಷಕರೇ, Karnataka Crime Newsಗೆ ಸ್ವಾಗತ. ನಾನು ನಿಮ್ಮ ಕೃಷ್ಣಮೂರ್ತಿ. ಟೊಮಾಟೊ ಮಂಡಿ ಮಾಲೀಕರ ವಿರುದ್ಧ ತಿರುಗಿಬಿದ್ದ ಹೊಸಹುಡ್ಯ ಗ್ರಾಮಸ್ಥರು ರಸ್ತೆ ತಡೆ ಮೂಲಕ ಪ್ರತಿಭಟನೆ. ಭೂ ಪರಿವರ್ತನೆ ಆಗಿರುವ ಖಾಸಗಿ ವ್ಯಕ್ತಿ ಉದ್ಯಮಿ ವೆಂಕಟಸ್ವಾಮಿರವರಿಂದ ದಲ್ಲಾಳಿಗಳು ಖಾಲಿ ಸ್ಥಳವನ್ನು ಬಾಡಿಗೆಗೆ ಪಡೆದು ಅನಧಿಕೃತವಾಗಿ ಟೊಮೊಟೊ ಮಾರ್ಕೆಟ್ ನಡೆಸುವ ಮೂಲಕ ಸುಮಾರು ಕೋಟಿಗಳ ಹಣ ವಹಿವಾಟು ನಡೆಯುತ್ತಿದೆ.
ಬರಲೇಬೇಕು, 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 ಬರಲೇಬೇಕು.
ಅನಧಿಕೃತವಾಗಿ ನಡೆಯುತ್ತಿರುವ ಈ ಮಾರ್ಕೆಟ್ಗೆ ಅತಿ ಹೆಚ್ಚು ಟನ್ಗಟ್ಟಲೆ ತೂಕದ ಲಾರಿ ಕ್ಯಾಂಟರ್ ನಾನೂರ ಏಳು ವಾಹನಗಳ ಸಂಚಾರದಿಂದ ಹೊಸಹುಡ್ಯ ಗ್ರಾಮಕ್ಕೆ ಸಂಪರ್ಕಿಸುವ ಡಾಂಬರು ರಸ್ತೆ ತೀರಾ ಹದಗೆಟ್ಟಿದ್ದು ಗುಂಡಿಗಳಮಯವಾಗಿ ನಿರ್ಮಾಣವಾಗಿದೆ. ಗ್ರಾಮ ಪಂಚಾಯಿತಿ ವತಿಯಿಂದ ಆಗಲಿ, ಬಾಗೇಪಲ್ಲಿ ಎಪಿಎಂಸಿ ಮಾರ್ಕೆಟ್ ಕಡೆಯಿಂದ ಆಗಲಿ ಯಾವುದೇ ಪರವಾನಗಿ ಪಡೆಯದೆ ಒಂದು ಕಡೆ ರೈತರೇ ಅನ್ಯಾಯ ಮಾಡುತ್ತಾ ಮತ್ತೊಂದು ಕಡೆ ನಮ್ಮ ಗ್ರಾಮದ ರಸ್ತೆ ಹಾಳು ಮಾಡಿ ಸುಮಾರು ವರ್ಷಗಳ ಕಾಲ ಬಾಳಿಕೆಗೆ ಬರುವ ರಸ್ತೆ ಕೇವಲ ತಿಂಗಳುಗಳಲ್ಲಿ ಕಿತ್ತು ಹೋಗಿ ಹಳ್ಳಗಳಾಗಿ ಮಾರ್ಪಟ್ಟಿದೆ. ಕೂಡಲೇ ಅನಧಿಕೃತ ಟೊಮೆಟೊ ಮಾರ್ಕೆಟ್ ತೊಲಗಿಸಿ ನಮ್ಮ ಗ್ರಾಮದ ರಸ್ತೆ ಕಾಪಾಡುವಂತೆ ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ.
ನೋಡ್ಸಿಂಬರ್ರಿ, ಗುಣಿ ಎಷ್ಟೆಷ್ಟು ಉದ್ದ ಇದಾವೋ. ನೈಟಲ್ಲಿ ಬಂದರೆ ಕಣ್ ಕಾಣಿಸೋದಿಲ್ಲ, ಟೂ ವೀಲರ್ ಹೋಗೋಕ್ಕೆ ಆಗೋದಿಲ್ಲ. ಟೂ ವೀಲರ್ ಪೂರಾ ಟೂ ವೀಲರ್ ಎಲ್ಲ ಹಾಳಾಗ್ತಾ ಇದಾವೆ. ಪ್ರತಿಯೊಂದು ದಿನ ಏನೋ ಒಂದು ಆಕ್ಸಿಡೆಂಟ್ ಆಗ್ತಾನೆ ಇದೆ ಇವರಿಂದ. ಅದಕ್ಕಾಗಿ ನಾವು ಈಗ ಈ ಹೋರಾಟ ಮಾಡ್ತಾ ಇರೋದು. ಈ ಮಾರ್ಕೆಟ್ ಇಲ್ಲಿ ಯಾರು ಪರ್ಮಿಷನ್ ಕೊಟ್ಟಿದ್ದು? ಫಸ್ಟ್ ಆಫ್ ಆಲ್ ಇಲ್ಲಿ ಮಾರ್ಕೆಟ್ ಇರೋಕೆ ರೂಲ್ಸ್ ಇಲ್ಲ. ಅವರು ಈ ಜಮೀನು ಅಧಿಕಾರಿಗಳು ಯಾರು ಬರ್ತಾರೆ, ಅವರು ಎಷ್ಟೆಷ್ಟು ದುಡ್ಡು ತಗೊಂತವ್ರು ಏನೋ ಗೊತ್ತಿಲ್ಲ ಯಾರಿಗೂ.
ಯಾರಿಗೂ ಗೊತ್ತಿಲ್ಲದೆ ಕಮಿಷನ್ ತಗೊಂಡು ಎಲ್ಲ
ಶೆಡ್ ಹಾಕೊಂಡು ದೊಡ್ಡದಾಗಿ ಶೆಡ್ ಹಾಕೊಂಡು ಕೋಟಿ ಕೋಟಿ ವ್ಯಾಪಾರ ಆಗ್ತಾ ಇದೆ ಇಲ್ಲಿ.
ಅವರೇ ಶೆಡ್ಯೂಲ್ ಹಾಕೊಂತವ್ರೆ, ಎಲ್ಲ ಮಾತಾಡ್ತಾವ್ರೆ. ಅವ್ರ ದಿನಕ್ಕೆ ಏನಿಲ್ಲ ಅಂದ್ರೂ ಕೋಟಿ ಕೋಟಿ ವ್ಯಾಪಾರ ಮಾಡ್ಕೊಂತಾರೆ. ಇದ್ರ ಬಗ್ಗೆ ಯಾರು ಇಡ್ಸ್ಕೊಂತ ಇಲ್ಲ.
ಜಮೀನ್ ಹೊರಕ್ಕೆ ತಿಂಗ್ಳಿಗೆ ಇಷ್ಟಂತ ಮಾತಾಡ್ಕೊಂಡು ಒಂದು ಹದಿನೈದು ಲಕ್ಷ ಇಪ್ಪತ್ತು ಲಕ್ಷ ನಮ್ ರೋಡ್ ಎಲ್ಲ ಹಾಳಾಗ್ತಾ ಇದೆ ಇಲ್ಲಿ.
ಅದಕ್ಕಾಗಿ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿ ಬರಲೇಬೇಕು.
ಫಸ್ಟ್ ಆಫ್ ಆಲ್ ಲೈಸೆನ್ಸ್ ಇಲ್ಲ ಇಲ್ಲಿ. ಹಾ.
ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿ ಬರಲೇಬೇಕು.
ಮತ್ತೆ ರೋಡ್ ಹತ್ತು ವರ್ಷ ಆದ್ರೂ ಹಾಕಲ್ಲ.
ಇವಾಗ ಇವಾಗ ಈ ರೋಡಲ್ಲಿ ಸ್ಕೂಲ್ ಬಸ್ ಓಡಾಡ್ತಾ ಇರ್ತವೆ.
ಮತ್ತೆ ಅವಾಗ ನಾವ್ ಯಾರು ಮಾಡೋದು? ಸ್ಕೂಲ್ ಬಸ್ ಹತ್ತು ಬರುತ್ತೆ
ಪ್ರತಿಯೊಂದು ಬಸ್ಸು ಸ್ಕೂಲ್ ಬಸ್ ಹತ್ತು ಬರ್ತಾವೆ ಇಲ್ಲಿ ಕಂಪಲ್ಸರಿ. ದಿನಕ್ಕೆ ಒಂದು ಹತ್ತು ಬರ್ತವೆ.
ಇಲ್ಲಿಂದ ಸ್ಟಾಪ್ ಹೊಸುಡ್ಡೆ ಪುರ್ಗೂರ್ಪಲ್ಲಿ ಅಲ್ಲಿ ಅಲ್ಗಂತ ಹೋಗುತ್ತೆ ಹತ್ತು ಬಸ್ಸು
ಅಲ್ಲಿ ಈ ರೂಟಲ್ಲಿ ಟೊಮೊಟೊ ಗಾಡಿಗಳು ಯಾವ ಬರಲೇಬಾರ್ದು.
ಬರ್ಲೇಬಾರ್ದು. ಆ ಪರ್ಮಿಷನ್ ಹೆಂಗ್ ಕೊಟ್ರು ಅಂತ ನಮ್ಗೆ ವಿವರ ಬೇಕು,
ಬೇಕು.
ನಮ್ ನಮ್ಗೆ ಅದು
ಎಲ್ಲ ಡೀಟೇಲ್ಸ್.
ಬೇಕು ಡೀಟೇಲ್ಸ್ ಕೊಟ್ರೆ.
ಅಧಿಕಾರಿಗಳು ಬೇಕು.
ಅಧಿಕಾರ ಬಂದ್ರೆ ಮಾತ್ರ ಇಲ್ಲಿ ಗಾಡಿ ಬಿಡ್ತೀವಿ. ಹಿಂಗ್ ಹೋಗೋದ್ರಲ್ಲಿ ಹಿಂಗ್ ಬರೋದ್ರೆ ಅಧಿಕಾರ ಬರ್ಲೇಬೇಕು ಇಲ್ಲಿಗೆ, ಇಲ್ಲ ಅಂದ್ರೆ ಬಿಡೋದಿಲ್ಲ.
ಇಲ್ಲ ಅಂದ್ರೆ
ಅದು ಎಷ್ಟು ದಿನ ಆದ್ರೆ ಹಿಂಗೆ ಇರುತ್ತೆ ಗಾಡಿಗಳು. ಅವ್ರು ಬರಬೇಕು, ಹೆಂಗ್ ಕೊಟ್ರು ಏನು ಅಂತ ಮಾತಾಡ್ಬೇಕು. ಆ ಲ್ಯಾಂಡ್ ಓನರು ಬರಬೇಕು, ಲ್ಯಾಂಡ್ ಓನರ್ ಬರಬೇಕು. ಅದಕ್ಕೆ ಸಮ ಅಧಿಕಾರ ಇಲ್ಲ ಎಲ್ಲರೂ ಹಾಳಾಗ್ತಾ ಇದ್ದಾವೆ.
ಇಲ್ಲಿ ಗುಣಿ ಬಿಟ್ಟು ಎಲ್ಲ ಆಕ್ಸಿಡೆಂಟ್ ಆಗಿದೆ. ರಾತ್ರಿನೂ ಒಂದು ಆಕ್ಸಿಡೆಂಟ್ ಆಗಿದೆ. ರಿಮಾಸ್ ಹಾಸ್ಪಿಟಲ್ ಇದ್ದಾರೆ, ಅವ್ರಿಗೆ ಪಾಪ ಅನ್ಯಾಯ ಆಗಿದೆ. ನಮ್ ನ- ಮತ್ತೆ ನಮಗೂ ಆಗುತ್ತೆ ಅಂತ ಇಲ್ಲಿ ನಿಲ್ಸೋಣ ಅಂತ ಬಂದಿದೀವಿ. ಯಾರು ತಲೆಗೆ ಹಾಕೊಂತ ಇಲ್ಲ. ಇಮ್ಯುನಿಟಿ ಇಲ್ಲಿ ನಿಲ್ಸ್ಬೇ ಇದೆಲ್ಲ ನಿಲ್ಸ್ಬೇಕು.
ಹೌದು ಬೇಡ ಫೋನ್ ಲೋನ್ ಪೊಸಿಷನ್ ಇರೋದು.
ಲಕ್ಷ ಲಕ್ಷ ಕಮಿಷನ್ ತಗೊಂತ ಇದ್ದಾರೆ ಮಂಡಿಯವರು. ಇಲ್ಲಿ ಮಾರ್ಕೆಟ್ ಆಡಿರೋದು ಅಲ್ಲಿ ಡಿ ಬಿ ಕ್ಲಾಸ್ ಅಲ್ಲಿ. ಇಲ್ಲಿ ಬಂದು ವ್ಯಾಪಾರ ಮಾಡ್ತಾ ಇದ್ದಾರೆ. ಲಕ್ಷ ಲಕ್ಷ ಕೋಟಿ ಕೋಟಿ ವ್ಯಾಪಾರ ಆಗ್ತಾ ಇದೆ ಇಲ್ಲಿ. ಇಲ್ಲಿ ಗುಣಿ ಬಿದ್ದಿರೋದು ಯಾವನೂ ಕೆಲ್ಸ್ಕೊಂತ ಇಲ್ಲ. ಮಂಡಿ ಓನರ್ ಬಂದು ಇವಾಗ ಏನಂತಾರೆ, ಇವತ್ತೊಂದು ದಿನ ಬಿಟ್ಬಿಡಿ ಅಂತಾನೆ. ಇಷ್ಟು ದಿನ ಏನ್ ಮಾಡ್ತಾ ಇದ್ರು ಅವರೆಲ್ಲ? ಅದು ಎಲ್ಲ ಇಲ್ಲಿಗಲ್ ಆಗಿ ವ್ಯಾಪಾರ ಆಗ್ತಾ ಇದೆ. ಇಲ್ಲೆಲ್ಲ ತಡೆಗಟ್ಟಬೇಕಂತ ನಿಮ್.
ಈ ಸಂದರ್ಭದಲ್ಲಿ ಗ್ರಾಮಸ್ಥರು ಪೃಥ್ವಿರಾಜ್, ರಾಕೇಶ್, ರಾಜೇಶ್, ಕಿಶೋರ್, ಕಿರಣ್, ಅರುಣ್ ಕುಮಾರ್, ಶರಣ್, ವಿನೋದ್, ದೇವಪ್ಪ, ನಂಜಪ್ಪ, ಲಕ್ಷ್ಮೀಪತಿ, ವೆಂಕಟೇಶ್, ಸೋಮಶೇಖರ್, ಸತೀಶ್, ದೇವರಾಜ್, ಇರ್ಫಾನ್, ವೆಂಕಟೇಶ್ ಸೇರಿದಂತೆ ಇತರೆ ಗ್ರಾಮಸ್ಥರು ಹಾಜರಿದ್ದರು. ವರದಿ ಸುಬ್ಬು ಬಾಗೇಪಲ್ಲಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ನಿಮ್ಮ KARNATAKA CRIME NEWS. ಧನ್ಯವಾದಗಳು.